ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಒಮ್ಮೆ ದೃಢವಾದ ನಂಬಿಕೆಯೊಂದಿಗೆ ಗುರುವಿನ ಪಾದಗಳಲ್ಲಿ ಒಂದು ವಿಶ್ವಾಸವಿಟ್ಟು ಶರಣಾದರೆ ಖಂಡಿತ ಆ ಕರುಣಾಮಯನಾದ, ಆ ದಯಾಮಯನಾದ, ಆ ಪ್ರೇಮಮಯ್ಯಾದ ಸಾಯಿ ನಮ್ಮ ಎಂಥದ್ದೇ ಪಾಪಗಳಿರಲಿ ಅವುಗಳನ್ನೆಲ್ಲ ಕ್ಷಮಿಸಿ ನಮಗೆ ಬದುಕಲು ಒಂದು ಹೊಸ ದಾರಿ ಮತ್ತು ಅವಕಾಶವನ್ನು ಖಂಡಿತವಾಗಿಯೂ ಕೊಟ್ಟೇ ಕೊಡ್ತಾರೆ. ನಮ್ಮ ಭಾಗ್ಯದಲ್ಲಿಲ್ಲದ ಭಾಗ್ಯವನ್ನು ಕೂಡ ಕರುಣಿಸ್ತಾರೆ. ಅಂತಹ ದಯಾಮಯರಾಗಿದ್ದಾರೆ ಬಾಬಾ. ಅದನ್ನು ಅರಿತವರಿಗೆ ಅವರ ಮಹಿಮೆ ಗೊತ್ತಾಗಿರುತ್ತೆ. ಎಂದಿಗೂ ನನ್ನನ್ನೇ ಪೂಜಿಸಿ ಅಂತ ಹೇಳಿ ಯಾವಾಗಲೂ ಹೇಳಲಿಲ್ಲ. ಅವರ ಉದ್ದೇಶ, ಅವರ ಉಪದೇಶ ಹೇಗಿತ್ತು ಅಂದರೆ, ಒಳ್ಳೆ ಕೆಲಸವನ್ನು ಮಾಡ್ರಿ, ಒಳ್ಳೆ ದಾರಿಯಲ್ಲಿ ಸಾಗ್ರಿ, ಒಳ್ಳೆಯದನ್ನು ಯೋಚಿಸ್ರಿ, ಯೋಜಿಸ್ರಿ. ಹಾಗೆ ನಿಮ್ಮ ಕರ್ಮಗಳ, ಅಂದರೆ ನೀವು ದಿನನಿತ್ಯ ಯಾವ ರೀತಿ ಕರ್ಮಗಳನ್ನು ಮಾಡ್ತಿರಲ್ಲ ಆ ಕರ್ಮಗಳ ಮೇಲೆ ನಿಗಾ ಇರಲಿ. ನೀವೇನನ್ನಾದರೂ ಪಡೆಯೋ ಉದ್ದೇಶದಿಂದ ಮುಂದೆ ಸಾಗ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಆ ಉದ್ದೇಶ ಒಳಿತಿನಿಂದ ಕೂಡಿದರೆ ಆ ಭಗವಂತನ ನಿಮ್ಮ ಜೊತೆ ಸದಾ ಇರ್ತಾರೆ, ದಾರಿ ತೋರಿಸ್ತಾರೆ, ಅದೃಷ್ಟವಾಗಿ ನಿಮ್ಮ ಬಳಿ ಬರ್ತಾರೆ ಅನ್ನೋ ರೀತಿಲಿ ಬಾಬಾ ಯಾವಾಗಲೂ ಉಪದೇಶಗಳನ್ನು ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಇವತ್ತಿನ ಕರ್ಮಗಳೇ ನಿಮ್ಮ ನಾಳೆಯ ನೆಮ್ಮದಿಯ ಜೀವನಕ್ಕೆ ಕಾರಣವಾಗುತ್ತೆ ಅಂತೇಳಿ ಬಾಬಾ ಸರಳ ಉಪದೇಶಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಜೀವನ ಅನ್ನೋದು ಒಂದು ಮಾಯಾಜಾಲ. ನಾವು ಅದರಲ್ಲಿ ಯಾವಾಗಲೂ ಕೂಡ ಒಂದಲ್ಲ ಒಂದು ಆಸೆ, ಆಕಾಂಕ್ಷೆ, ಆ ಮೋಹಕ್ಕೆ ಸಿಕ್ಕಾಕೊಂಡೇ ಇರ್ತೀವಿ. ಆ ಮಾಯಾಜಾಲ ನಮ್ಮನ್ನು ಹೇಗೆ ಹಿಡಿದಿಟ್ಟಿರುತ್ತೆ ಅಂದರೆ, ಬರಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಟ್ಟರು ಕೂಡ ಬರ್ಲಿಕ್ಕಾಗೋದಿಲ್ಲ. ಆದರೆ ಅಂತಹ ಸಂಸಾರದಲ್ಲಿ ಇದ್ಕೊಂಡೇ ನೀವು ಜೀವನದಲ್ಲಿ ನೀವೇನು ಬೇಕೋ ಅದನ್ನು ಸಾಧನೆಯೂ ಮಾಡ್ಬೋದು, ಹಾಗೆ ನಿಮ್ಮ ಮೋಕ್ಷಕ್ಕೂ ಕೂಡ ದಾರಿ ಮಾಡ್ಕೊಳ್ಬೋದು, ನಿಮ್ಮ ಮುಂದಿನ ಜನ್ಮಕ್ಕೂ ಕೂಡ ಒಂದು ಒಳ್ಳೆಯ ದಾರಿಯನ್ನು ಕಂಡುಕೊಳ್ಬೋದು ಅನ್ನೋ ರೀತಿಲಿ ಬಾಬಾ ನಮಗೆ ಉಪದೇಶಗಳನ್ನು ಕೊಡ್ತಾರೆ. ಅಂದರೆ ಒಳ್ಳೆಯ ಸೇವೆಗಳತ್ತ ಮುಖ ಮಾಡಿ ಅನ್ನುವ ರೀತಿಲಿ ಅವರ ಮಾರ್ಗದರ್ಶನ ಸದಾ ಇರುತ್ತೆ ತನ್ನನ್ನು ನಂಬಿದ ಭಕ್ತರ ಮೇಲೆ. ಸ್ನೇಹಿತರೆ, ಇವತ್ತು ಕೂಡ ನಾನು ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ನನಗೆ ನಿನ್ನೆ ಒಬ್ಬರು ಕರೆ ಮಾಡಿದರು. ಅವರ ಜೀವನದಲ್ಲಿ ನಡೆದ ಸತ್ಯ ಘಟನೆಯನ್ನು ವಿವರಿಸಬೇಕು ಅಂತೇಳಿ ಅವರು ಕೇಳ್ಕೊಂಡಿದ್ರು. ಆದರೆ ನಿನ್ನೆ ಆಗಲಿಲ್ಲ. ಹಾಗಾಗಿ ಇವತ್ತಿನ ದಿನ ನಾನು ಆ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಸ್ನೇಹಿತರೆ, ಪೂನಾದಿಂದ ನನಗೆ ಕರೆ ಮಾಡಿದರು. ನನಗೆ ಬಾಬಾರವರ ಬಗ್ಗೆ ತಿಳಿದಿತ್ತು. ನಾನು ಅವರನ್ನು ಸಣ್ಣವನಿದ್ದಾಗಿನಿಂದಲೇ ನೋಡಿದ್ದೀನಿ. ನನಗೆ ಅವರ ಮೇಲೆ ಯಾವುದೇ ರೀತಿ ವಿಶ್ವಾಸ ಇರಲಿಲ್ಲ. ಅಷ್ಟೇ ಅಲ್ಲದೆ ಅವರು ಯಾವಾಗಲೂ ಕೂಡ ನನಗೆ ಇಷ್ಟನೂ ಆಗ್ತಿರ್ಲಿಲ್ಲ. ಯಾಕಂದರೆ ನನ್ನ ಮನಸ್ಸಿನಲ್ಲಿ ಕೆಲವರು ಕೆಲವು ಅನುಮಾನಗಳನ್ನು ತುಂಬಿದರು. ಅಂದರೆ ಅವರು ಕನ್ನಡದವರಲ್ಲ, ಮುಸ್ಲಿಮರು, ಹೀಗೆಲ್ಲ ನನಗೆ ಕೆಲವು ಭಿನ್ನಾಭಿಪ್ರಾಯಗಳನ್ನು ನನ್ನ ಮನಸ್ಸಲ್ಲಿ ತುಂಬಿಸಿದ್ರು. ಹಾಗಾಗಿ ಅದೇ ವಿಚಾರನೋ ಏನೋ ಗೊತ್ತಿಲ್ಲ, ನನಗೆ ಯಾವಾಗಲೂ ಅವ್ರ ಬಗ್ಗೆ ಭಕ್ತಿನೂ ಮೂಡಲಿಲ್ಲ, ವಿಶ್ವಾಸನೂ ಮೂಡಲಿಲ್ಲ. ಅವರನ್ನು ನಾನು ಯಾವಾಗಲೂ ಪೂಜಿಸಲಿಲ್ಲ. ಆದರೆ ಅವರನ್ನು ಆಗಾಗ ನೋಡ್ತಿದ್ದೆ. ಅವ್ರ ಬಗ್ಗೆ ನಾನು ಎಷ್ಟು ತಿಳ್ಕೊಳ್ಬಾರ್ದು, ಅವರನ್ನು ಪೂಜಿಸಬಾರ್ದು ಅಂತೇಳಿ ನಾನು ಎಷ್ಟು ದೂರ ಹೋಗ್ತಿದ್ದೋ ಅಷ್ಟೇ ಅವರ ಲೀಲೆಗಳು ನಾನು ಕೇಳುವಂತಾಗ್ತಿತ್ತು. ಯಾರೋ ಬಂದು ಅವರ ಲೀಲೆಗಳನ್ನು ಅವರಿಗೆ ಹೇಳ್ಕೊಳ್ಳೋದಾಗಿರ್ಬೋದು, ಬಾಬಾರವರ ಪವಾಡ ಈ ರೀತಿ ಆಯಿತು, ನನ್ನ ಜೀವನದಲ್ಲಿ ಈ ರೀತಿ ಪರಿವರ್ತನೆ ಸಿಕ್ತು, ಅವರನ್ನು ನಂಬಿದ ಮೇಲೆ ನನ್ನ ಜೀವನದಲ್ಲಿ ನಾನು ಎಲ್ಲ ರೀತಿಯ ನೆಮ್ಮದಿಯನ್ನು ಅನುಭವಿಸ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಕೆಲವು ಪರಿಸ್ಥಿತಿಗಳು ಹದಗೆಟ್ಟಿದ್ವು, ಅವೆಲ್ಲವೂ ಸುಧಾರಣೆ ಆದವು, ಹಾಗೆ ನನ್ನ ಜೀವನದಲ್ಲಿ ನಾನೀಗ ನೆಮ್ಮದಿಯಾಗಿದ್ದೀನಿ ಅಂದರೆ ಅವರಿಂದನೇ ಅದು ಸಾಧ್ಯವಾಗಿರೋದು. ನನ್ನ ಕನಸಲ್ಲಿ ಬಂದು ಎಷ್ಟೋ ಸರಿ ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ. ಈ ರೀತಿಯಾಗಿ ನಾನು ಅವರ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡಿದ ಮೇಲೆ ನಾಮ ಜಪ ಮಾಡ್ತಾ ಇರೋದ್ರಿಂದ, ಹಾಗೆ ನಾನು ಯಾವಾಗಲೆಲ್ಲ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತೀನಿ ಆಗ ನಾನು ಶಿರಡಿಗೆ ಭೇಟಿ ಕೊಡ್ತೀನಿ. ಆ ಸಮಯದಲ್ಲಿ ನನ್ನ ಎಲ್ಲ ಸಮಸ್ಯೆಗಳು ಬಗೆಹರಿತವೆ, ದಾರಿ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ, ಗುರುವಿನ ರಕ್ಷಣೆ ಸಿಗುತ್ತೆ, ಅವರು ಕೂಡ ನನ್ನ ಕನಸಲ್ಲಿ ಬಂದು ನನ್ನನ್ನು ಆಶೀರ್ವದಿಸ್ತಾರೆ ಅಂತೇಳಿ ಈ ರೀತಿಯೆಲ್ಲ ಬೇಡ ಅಂದರೂ ಇವ್ರ ಬಳಿ ಬಂದು ಜನ ಮಾತಾಡ್ತಾ ಇದ್ರಂತೆ.
ಇವರು ಸ್ಥಿತಿವಂತರಾಗಿದ್ದರೂ ಕೂಡ ಇವರಿಗೆ ಮಕ್ಕಳಿರಲಿಲ್ಲಂತೆ. ಎಲ್ಲ ರೀತಿಯ ಚಿಕಿತ್ಸೆಯನ್ನು ಮಾಡಿಸಿದ್ರು ಕೂಡ ಮಕ್ಕಳಾಗೋದಿಲ್ಲ. IVF ಚಿಕಿತ್ಸೆ ಮಾಡಿಸ್ಕೊಳ್ಳಿ, ಅದರಲ್ಲೂ ನಾವು ಗ್ಯಾರಂಟಿ ಕೊಡ್ಲಿಕ್ಕೆ ಬರೋದಿಲ್ಲ, ಟ್ರೀಟ್ಮೆಂಟ್ ಮಾತ್ರ ಶುರು ಮಾಡ್ತೀವಿ, ಆದರೆ ನಾವು ಗ್ಯಾರಂಟಿ ಕೊಡೋದಿಲ್ಲ ಅಂತೇಳಿ ವೈದ್ಯರು ಹೇಳಿದ್ರಂತೆ. ಇವರಿಗೆ ಆ ರೀತಿ ಚಿಕಿತ್ಸೆ ಪಡೆದು ಮಕ್ಕಳು ಮಾಡ್ಕೊಳ್ಳೋದು ಇಷ್ಟ ಇರಲಿಲ್ಲ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಅಭಿಪ್ರಾಯ ಇರುತ್ತೆ, ಯಾರ ಅಭಿಪ್ರಾಯನೂ ಇಲ್ಲ ಅಲ್ಲಗಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ. ಹಾಗಾಗಿ ಆ ರೀತಿ ಇಷ್ಟ ಇರಲಿಲ್ಲ. ಆದರೂ ಕೂಡ ಮನಸ್ಸಲ್ಲಿ ಒಂದು ಕೊರಗಿತ್ತು. ಯಾಕಂದರೆ ಮದುವೆಯಾಗಿ ಆಗಲೇ 13 ವರ್ಷ ಆಗಿತ್ತು. ಮನೆಗೆ ಇವರೊಬ್ಬರೇ ಮಗ ಅಂತೆ. ಇವರಿಗೆ ಮಕ್ಕಳಾಗದೇ ಇರೋದು ಅವ್ರ ಅಪ್ಪ ಅಮ್ಮಂಗೆ ತುಂಬ ಒಂದು ದೊಡ್ಡ ಕೊರಗಾಗಿತ್ತು. ಆದರೆ ಅವ್ರ ಅಪ್ಪ ಅಮ್ಮ ಬಾಬಾರವರನ್ನು ಯಾವಾಗಲೂ ನಂಬ್ತಿದ್ರು. ಅಂದರೆ ಇವರು ಪೂನಾದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂದರೆ ಬಾಬಾರವರ ಬಗ್ಗೆ ಇವರಿಗೆ ಸಂಪೂರ್ಣ ಮಾಹಿತಿ ಇದ್ದೇ ಇರುತ್ತೆ ಅಲ್ವಾ. ರೀತಿಯಾಗಿ ಇವರ ಜೀವನ ಸಾಗ್ತಾ ಇರುವಂಥ ಸಂದರ್ಭದಲ್ಲಿ ಇವರಿಗೆ ಒಂದು ದಿನ ಇವರ ಸ್ನೇಹಿತರು, ಯಾಕೆ ನೀನು ಬಾಬಾರವರ ಮೇಲೆ ಅಷ್ಟೊಂದು ದ್ವೇಷ ಮಾಡ್ತೀಯಾ, ಯಾವಾಗಲೂ ನಾನು ಅವ್ರ ವಿಚಾರನ ಹೇಳಬೇಕಾದ್ರೆ ಅಲ್ಲಗಳಿತೀಯಲ್ಲ ಅಂತ ಹೇಳಿ ಕೇಳಿದ್ರಂತೆ. ಯಾಕೋ ಏನೋ ಗೊತ್ತಿಲ್ಲ, ಬಾಬಾರವರ ಬಗ್ಗೆ ನನಗೆ ಅವರು ಮುಸಲ್ಮಾನರು, ಹಿಂದೂ ಅಲ್ಲ, ಈ ರೀತಿ ನನಗೆ ಅನಿಸ್ತದೆ ಅಂತ ಹೇಳಿದ್ರಂತೆ. ಆಗ ಅವ್ರು ಹೇಳಿದ್ರಂತೆ, ಹಿಂದೂ ಮುಸಲ್ಮಾನ ಅವೆಲ್ಲ ನಾವು ಮಾಡ್ಕೊಂಡಿರೋದು, ಭಗವಂತ ಒಬ್ಬರೇ ಇರೋದು, ಅವ್ರು ಹೇಳೋದೇ ಒಂದು ಸಬ್ಕಾ ಮಾಲೀಕ್ ಏಕೈ ಅಂತ ಹೇಳಿ. ಹಾಗಾಗಿ ನೀನು ಯಾಕೆ ಅವರಲ್ಲಿ ಒಂದು ಸರಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬಾರ್ದು, ಶಿರಡಿಗೆ ನನ್ನ ಜೊತೆಗೆ ಬರಬಾರ್ದು, ನಾನು ನೀನು ಶಿರಡಿಗೆ ಹೋಗೋಣ, ಬಾಬಾರವರಿದ್ರಿಗೆ ಒಂದು ಪ್ರಾರ್ಥನೆಯನ್ನು ಮಾಡೋಣ, ಖಂಡಿತ ನೀನು ಅಂದ್ಕೊಂಡಿರೋ ಇಚ್ಛೆ ಈಡೇರುತ್ತೆ ಅಂತ ಹೇಳಿ ಅವರು ಸ್ನೇಹಿತರು ಇವ್ರಿಗೆ ಹೇಳಿದರು. ಆದರೆ ಆ ದಿನ ಇವ್ರಿಗೆ ಯಾಕೋ ಏನೋ ಸಿಟ್ಟು ಬರಲಿಲ್ಲಂತೆ. ಯಾವಾಗಲೂ ಬಾಬಾರವರ ಬಗ್ಗೆ ಯಾರಾದರೂ ಮಾತಾಡಿದಾಗ ಇವರಿಗೆ ಕೋಪ ಬರ್ತಿತ್ತಂತೆ. ಆದರೆ ಅವತ್ತು ಯಾಕೋ ಮನಸ್ಸು ಸಮಾಧಾನವಾಗಿತ್ತಂತೆ. ಹಾಗೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಇವ್ರು ಅಂದ್ಕೊಂಡ್ರಂತೆ, ಹಾಗಾದರೆ ನಾನು ಒಂದ್ಸರಿ ಬಾಬಾರವರನ್ನು ನಂಬೋದು ಒಳ್ಳೆಯದಾ, ಶಿರಡಿಗೆ ಹೋಗಿ ಬರಲಾ, ಒಂದು ಪ್ರಾರ್ಥನೆಯನ್ನು ಮಾಡ್ಲಾ, ನನ್ನ ಸಮಸ್ಯೆಗೆ ಪರಿಹಾರ ಖಂಡಿತವಾಗಿಯೂ ಕೊಡ್ತಾರಾ, ಖಂಡಿತ ಅವರು ದೇವರೇ ಆಗಿದ್ದರೆ, ಅವರಲ್ಲಿ ಎಲ್ಲ ರೀತಿಯ ಶಕ್ತಿ ಇದ್ದದ್ದೇ ಸತ್ಯವಾದರೆ, ಭಾಗ್ಯದಲ್ಲಿ ಇಲ್ಲದನ್ನು ಕೂಡ ಕೊಡುವ ಶಕ್ತಿ ಆ ಬಾಬಾರವರಿಗೆ ಇದೆ, ಆ ಭಗವಂತನ ಸ್ವರೂಪವೇ ಅವರಾಗಿದ್ದಾರೆ ಅಂದರೆ ಖಂಡಿತ ಇವತ್ತಿನ ದಿನ ಅವ್ರು ನನಗೆ ಕನಸಲ್ಲಿ ಬರಬೇಕು, ನನಗೆ ಏನಾದರೂ ಒಂದು ಸೂಚನೆಯನ್ನು ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಲ್ಕೊಂಡ್ರಂತೆ. ಅಂದರೆ ಚಾಲೆಂಜ್ ರೀತಿಲಿ ಬಾಬಾರವರಿಗೆ ಒಂದು ಚಾಲೆಂಜ್ ಕೊಡುವ ರೀತಿಲಿ ಹೇಳಿ ಮಲಗಿದ್ರಂತೆ. ರಾತ್ರಿ ಮಲಗಿದಾಗ 3 ಗಂಟೆ ಸಮಯಕ್ಕೆ ಇವರ ತಲೆಯನ್ನು ಯಾರೋ ಪಕ್ಕಕ್ಕೆ ಕೂತ್ಕೊಂಡು ನೇವರಿಸಿದ ರೀತಿಲಿ ಅನುಭವ ಆಗ್ತಾ ಇತ್ತಂತೆ. ಅನುಭವ ಆಗ್ತಾ ಇತ್ತು. ಕನಸಲ್ಲೇ ಯಾರೋ ಇವ್ರ ತಲೆಯನ್ನು ಸವರ್ತಾ ಇದ್ದಾರೆ. ಹೇಳ್ತಾ ಇದ್ರಂತೆ, ಬಾಬಾ ಯಾಕೆ ನಿನಗೆ ನನ್ನ ಮೇಲೆ ಇಷ್ಟು ಕೋಪ, ನಾನು ಮುಸಲ್ಮಾನ ಹಿಂದೂನ ಅಂತ ಹೇಳಿ ಯಾವಾಗಲೂ ತಾರತಮ್ಯದಲ್ಲಿ ಅಳಿತಾ ಇದೆಯಲ್ಲ, ಹಾಗಾದರೆ ನೀನು ನನ್ನನ್ನು ಯಾವ ರೂಪದಲ್ಲಿ ನೋಡಬೇಕು ಅಂತೇಳಿ ಬಯಸ್ತಾ ಇದೀಯಾ ಅಂತ ಹೇಳಿ ಇವರಿಗೆ ಕನಸಲ್ಲಿ ಕೇಳಿದಾಗ, ಅವರ ಮನೆಯ ದೇವರು ಈಶ್ವರ ಆಗಿದ್ರಂತೆ. ಹಾಗಾಗಿ ನಾನು ಈಶ್ವರನ ರೂಪದಲ್ಲಿ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರಂತೆ. ಆ ತಕ್ಷಣವೇ ಬಾಬಾ ಅಲ್ಲಿ ಪ್ರತ್ಯಕ್ಷವಾಗಿ, ಕನಸಲ್ಲಿ ಪ್ರತ್ಯಕ್ಷವಾಗಿ ಮೊದಲು ಬಾಬಾರವರ ಅವತಾರದಲ್ಲಿ ಇವರಿಗೆ ಕಾಣಿಸ್ಕೊಂಡು ಆಶೀರ್ವಾದ ಮಾಡಿದ ರೀತಿಲಿ ನಂತರ ತಕ್ಷಣವೇ ಈಶ್ವರನ ರೂಪದಲ್ಲೂ ಕೂಡ ಕಾಣಿಸ್ಕೊಂಡ್ರಂತೆ. ತಕ್ಷಣವೇ ಇವರಿಗೆ ದರ್ಶನ ಮಾಡ್ತಾ ಇದ್ದ ಹಾಗೆ ಕಣ್ಣಲ್ಲಿ ನೀರು ಬರಲಿಕ್ಕೆ ಶುರುವಾಯ್ತಂತೆ. ಮೈಯೆಲ್ಲ ಒಂದು ರೋಮಾಂಚನ ಆದ ಅನುಭವ, ಮೈಯಲ್ಲಿರುವ ರೋಮಗಳೆಲ್ಲವೂ ನೆಟ್ಟಗಾದ ಅನುಭವ. ಆ ರೀತಿ ಆದ ತಕ್ಷಣ ಇವರು ಕಣ್ಣು ಬಿಟ್ಬಿಟ್ಟಿದ್ದಾರೆ, ಎಚ್ಚರ ಆಗ್ಬಿಟ್ಟಿದೆ ಅವರಿಗೆ. ಎಚ್ಚರ ಆದ್ಮೇಲೂ ಸಹ ಅವರ ಮೈ ಮೇಲಿನ ರೋಮಗಳು ನೆಟ್ಟಗೆ ಇದ್ವಂತೆ, ಮೈಯೆಲ್ಲ ಬೆವರಿತ್ತಂತೆ. ಹಾಗೆ ಏನೋ ಒಂದು ರೀತಿಯಲ್ಲಿ ಆ ಮಧ್ಯರಾತ್ರಿಯಲ್ಲೂ ಕೂಡ ಏನೋ ಇವರ ಸುತ್ತ ಒಂದು ಸುಗಂಧ ಪರಿಮಳ ಬೀರಿದ ಅನುಭವ ಆಗ್ತಾ ಇತ್ತಂತೆ. ಅಂದರೆ ಬಹಳ ಒಂದು ದಿವ್ಯವಾದ ವಾಸನೆ ಬರ್ತಾ ಇತ್ತಂತೆ ಇವರಿಗೆ. ಆಗ ತಕ್ಷಣವೇ ಅನಿಸ್ತಂತೆ, ಬಾಬಾ ನೀವಿದ್ದೀರಾ, ಇವ್ರಿಗೆ ಎಷ್ಟು ಆನಂದ ಆಯಿತು ಆ ಕ್ಷಣ ಅಂದ ತಕ್ಷಣ, ನೀವಿಲ್ಲೇ ಇದ್ರಿ, ನೀವಿಲ್ಲೇ ಬಂದಿದ್ರಿ, ನನ್ನ ಪಕ್ಕನೇ ಕೂತಿದ್ರಿ, ಅದರ ಅನುಭವ ಆಗಿದೆ ನನಗೆ, ಅದಕ್ಕೋಸ್ಕರನೇ ನನ್ನ ಈ ಮಲಗುವ ಕೋಣೆಯಲ್ಲಿ ಈ ರೀತಿ ಸುಗಂಧ ದ್ರವ್ಯದ ಪರಿಮಳ ಬರ್ತಾ ಇದೆ ಅಂದರೆ ನೀವು ಬಂದಿದ್ದು ನಿಜಾನೇ, ನನಗೆ ದರ್ಶನ ಕೊಟ್ಟಿದ್ದು ನಿಜಾನೇ, ಅದು ಕೂಡ ನನ್ನ ಇಷ್ಟ ದೇವರ ರೂಪದಲ್ಲೂ ಕೂಡ ನೀವು ನನಗೆ ದರ್ಶನ ಕೊಟ್ಟಿದ್ದೀರಾ, ನೀವು ಖಂಡಿತವಾಗಿಯೂ ಇದ್ದೀರಾ. ನಾನು ಇಷ್ಟು ದಿನ ನಿಮ್ಮನ್ನು ನಂಬಲಿಲ್ಲ. ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನೋ ವಿಚಾರ ನಾನು ಒಪ್ಕೊಳ್ತೀನಿ. ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ. ನಾವು ಅವನನ್ನು ಸೇರುವ ದಾರಿಗಳು ಬೇರೆ ಬೇರೆ ಆಗಿರ್ತವೆ, ಭಗವಂತನ ರೂಪಗಳು ಅವತಾರಗಳು ಬೇರೆ ಬೇರೆ ರೀತಿಯಲ್ಲಿ ಅವು ಕಾಲಕಾಲಕ್ಕೆ ಅವತರಿಸ್ತವೆ ನಿಜ. ಆದರೆ ನಾನು ಅದನ್ನು ಅರಿಯದಂತಹ ಮೂಢನಾಗ್ಬಿಟ್ಟೆ ಅಂತೇಳಿ ಇವರು ಇವರಿಗೆ ಆ ಮಧ್ಯರಾತ್ರಿನೇ ಹೇಳ್ಕೊಂಡ್ರಂತೆ. ಮಧ್ಯರಾತ್ರಿ ಆಗಲೇ ಬ್ರಾಹ್ಮಿ ಮುಹೂರ್ತ ಆಗ್ಬಿಟ್ಟಿತ್ತಲ್ಲ, ಅಲ್ಲೇ ಕೂತ್ಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ರಂತೆ. ನನ್ನ ತಪ್ಪುಗಳನ್ನು ಕ್ಷಮಿಸಿ, ನಾನು ನಿಮ್ಮ ಪಾದಗಳಲ್ಲಿ ಶರಣಾಗ್ತೀನಿ. ಯಾವ ಜನ್ಮದ ಋಣನೋ ಏನೋ ಗೊತ್ತಿಲ್ಲ, ನಾನು ಎಷ್ಟು ಬೇಡ ಬೇಡ ಅಂದ್ರೂ ನೀವು ನನ್ನನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಯಾವುದೋ ಜನ್ಮದ ಪುಣ್ಯ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ ಅಂತ ಹೇಳಿ ಅವರು ಈ ರೀತಿ ಅಂದ್ಕೊಂಡು ನಮಸ್ಕಾರ ಮಾಡಿ ಮತ್ತೆ ಮಲಗಿದ್ರಂತೆ. ಮಾರನೇ ದಿನ ಅವ್ರ ಅಪ್ಪ ಅಮ್ಮನಿಗೆ ಈ ರೀತಿ ಕನಸಾಗಿದ್ದು ಹೇಳಿದ್ರಂತೆ. ಮತ್ತೆ ಅವ್ರ ಹೆಂಡತಿಗೂ ಕೂಡ, ಅವ್ರ ಹೆಂಡತಿ ಊರಿಗೆ ಹೋಗಿದ್ರಂತೆ ತವ್ರ ಮನೆಗೆ, ಅವರಿಗೂ ಕೂಡ ಫೋನ್ ಮಾಡಿ ಈ ರೀತಿ ಕನಸಾಗಿರೋ ವಿಚಾರನ ಹೇಳಿದ್ರಂತೆ. ಹಾಗೆ ನೀನು ಬೇಗ ಮನೆಗೆ ಬಾ, ನಾನು ನೀನು ಶಿರ್ಡಿಗೆ ಹೋಗಿ ಬಾಬಾರವರ ದರ್ಶನವನ್ನು ಮಾಡ್ಕೊಂಡು ಬರೋಣ ಅಂತ ಕೂಡ ಅವ್ರ ಹೆಂಡತಿಗೆ ಹೇಳಿದ್ರಂತೆ. ಬೆಳಗ್ಗೆ ಎದ್ಮೇಲೆ ಯೂಟ್ಯೂಬಲ್ಲಿ ಒಂದಿಷ್ಟು ವಿಡಿಯೋಗಳನ್ನು ಸರ್ಚ್ ಮಾಡಿದ್ರಂತೆ, ಬಾಬಾರವರ ಬಗ್ಗೆ ಏನಾದರೂ ಒಂದು ಲೀಲೆಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಬೇರೆಯವರ ಒಂದು ಯೂಟ್ಯೂಬ್ ಚಾನಲಲ್ಲೂ ಕೂಡ ಬಾಬಾರವರ ಬಗ್ಗೆ ನೋಡಿದ್ರಂತೆ. ಹಾಗೆ ಈ Shree channel ಕೂಡ ನಾನು ನೋಡಿದೆ. ಅದರಲ್ಲಿ ನೀವು ಹೇಳಿರುವ ನೀವು ಒಂದು ಗುರುವಿನ ಬಗ್ಗೆ ಒಂದು ಮಹತ್ವ ಸಾರಿದ್ರಲ್ಲ, ಆ ವಿಚಾರ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಆ ಥಾಟ್ ನನಗೆ ತುಂಬ ಇಷ್ಟ ಆಯಿತು. ಗುರುವಿನ ಶರಣದಲ್ಲಿ ಹೋದರೆ ನಮ್ಮ ಜೀವನದಲ್ಲಿ ನಾವು ಎಲ್ಲ ರೀತಿಯ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ, ಪಾಪವನ್ನು ಕಳ್ಕೊಳ್ಳೋಕೆ ಸಾಧ್ಯ. ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ನಾವು ಶರಣಾದರೆ ಖಂಡಿತ ಆ ಗುರುವು ಕೊಡದ ಭಾಗ್ಯ ಇಲ್ಲ ಅಂತೇಳಿ ನಾನು ತಿಳ್ಕೊಂಡೆ. ನೀವು ಹೇಳಿದ ವಿಚಾರ ನನ್ನ ಮನಸ್ಸಲ್ಲಿ ಪ್ರೇರಣೆ ನೀಡಿತು. ಹಾಗೆ ನೀವು ಹೇಳಿದ ಒಂದು 9 ದೀಪಗಳ ಆರತಿಯನ್ನು ನಾನು ನನ್ನ ಹೆಂಡತಿ ಮಾಡಬೇಕು 9 ದಿನ ಅಂತೇಳಿ ಒಂದು ಸಂಕಲ್ಪ ಮಾಡ್ಕೊಂಡ್ವಿ. ಹಾಗೆ ನಾವು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳೋದು ಹಾಗೆ ಬರೆಯೋದು ಅಂತ ಹೇಳಿ ಕೂಡ ನಾನು ತೀರ್ಮಾನ ಮಾಡಿಕೊಂಡೆ. ಇದೆಲ್ಲ ಆದ ನಂತರ ನನ್ನ ಹೆಂಡತಿ ಊರಿಂದ ಬಂದ ತಕ್ಷಣ ನಾನು ಶಿರ್ಡಿಗೆ ಹೋದೆ. ನನಗೆ ಬಾಬಾರವರ ದರ್ಶನ ಮಾಡಬೇಕಾದ್ರೆ ಏನು ಅಂತ ಗೊತ್ತಿಲ್ಲ, ನಾನು ಅಳಬೇಕು ಅಂತ ಹೇಳಿ ಅಳ್ತಾ ಇರಲಿಲ್ಲ. ಆದರೆ ನನ್ನ ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿದು ಬರ್ತಾನೆ ಇತ್ತು. ಎಷ್ಟು ನಿಲ್ಲಿಸಬೇಕು ಅಂದ್ರೂ ಕೂಡ ನಂಗೆ ನಿಲ್ಲಿಸೋಕ್ಕಾಗ್ತಾ ಇಲ್ಲ. ಅಂದರೆ ಯಾಕೆ ಈ ರೀತಿ ಆಯಿತು ಅಂತ ಅಂದರೆ ಪಶ್ಚಾತ್ತಾಪದ ಕಣ್ಣೀರಿರ್ಬೋದು. ನೀವು ಇಷ್ಟೊಂದು ಹತ್ತಿರ ಇದ್ರೂ ಕೂಡ ನಾನು ನಿಮ್ಮ ದರ್ಶನವನ್ನು ಮಾಡಲಿಲ್ಲ. ಎಷ್ಟೋ ಜನರ ಮಾತಿನ ಮೂಲಕ ನೀವು ನನ್ನ ಬಳಿ ಬಂದ್ರಿ, ಎಷ್ಟೋ ಲೀಲೆಗಳನ್ನು ಎಷ್ಟೋ ಜನ ನನ್ನ ಹತ್ರ ಹೇಳ್ಕೊಂಡ್ರು, ಆದರೂ ಕೂಡ ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಂಬಲಿಲ್ಲ. ಆದರೂ ಕೂಡ ನೀವು ನನ್ನನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡು ಇವತ್ತು ನಿಮ್ಮ ಎದುರಿಗೆ ಸಮಾಧಿಯ ಸಮಕ್ಷಮ ನಿಲ್ಲುವಂಥ ಯೋಗವನ್ನು ಕೊಟ್ಟಿದ್ದೀರಾ ಗುರುವೇ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತೇಳಿ ಬಾಬಾರವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಹಾಗೆ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬಂದ್ರಂತೆ. ನಾನು ನನ್ನ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ ಆಗಿದ್ದೀನಿ ಬಾಬಾ, ಹಾಗಾಗಿ ಅವರಿಗೆ ಮೊಮ್ಮಕ್ಕಳನ್ನ ಅಂದರೆ ನನ್ನ ಮಕ್ಕಳನ್ನ ಎತ್ತಿ ಆಡಿಸ್ಬೇಕು ಅನ್ನೋ ಆಸೆ ಇದೆ. ಜೀವನದಲ್ಲಿ ನೀವು ನನಗೆಲ್ಲ ಸುಖ ಕೊಟ್ಟಿದ್ದೀರಾ, ನೆಮ್ಮದಿ ಇದೆ, ಸುಖ ಇದೆ, ಶಾಂತಿ ಇದೆ, ಸಂಪತ್ತು ಇದೆ, ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯಾಗಿ ನಾವಿದೀವಿ ಜೀವನದಲ್ಲಿ, ಇಲ್ಲ ಅಂತಲ್ಲ. ಆದರೆ ನಮಗಿರೋದೇ ಒಂದು ಕೊರಗು, ಸಂತಾನದ ಕೊರಗಿದೆ. 13 ವರ್ಷ ಆಗಿದೆ ನಮ್ಮ ಮದುವೆ ಆಗಿ, 14 ವರ್ಷಕ್ಕೆ ಬಿದ್ದಿದೆ ಈಗ.
ಆದರೂ ಕೂಡ ಮಕ್ಕಳಿಲ್ಲ, ಈ ಕೊರಗು ನಮ್ಮನ್ನು ಕಾಡ್ತಾ ಇದೆ. ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇದ್ರೂ ಕೂಡ ಕೊರಗಂತೂ ನಮಗೆ ಇದೆ. ಶಿವನ ರೂಪದಲ್ಲೂ ನೀವು ನನಗೆ ದರ್ಶನವನ್ನು ಕೊಟ್ಟಿದ್ದೀರಾ, ಖಂಡಿತ ನನ್ನ ಈ ಇಚ್ಛೆಯನ್ನು ಈಡೇರಿಸ್ತೀರಾ ಅಂತೇಳಿ ನಾನು ನಂಬಿದ್ದೀನಿ ಅಂತೇಳಿ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿಕೊಂಡು ಬಾಬಾರವರ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಒಂದು ಫೋಟೋ, ಒಂದು ಮೂರ್ತಿಯನ್ನು ತಂದಿಟ್ಕೊಂಡು ಕೈಲಾದ ರೀತಿಯಲ್ಲಿ ಒಂದು ಭಜನೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಈ ರೀತಿಯಾಗಿ ದಿನನಿತ್ಯ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ದೃಢವಾದ ವಿಶ್ವಾಸದೊಂದಿಗೆ ನಾಮಸ್ಮರಣೆ ಮಾಡ್ತಾ ಇದ್ರಂತೆ. ಹಾಗೆ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ದಿನನಿತ್ಯ ಹೇಳ್ತಾ ಇದ್ರಂತೆ, ಬರಿತಾ ಇದ್ರಂತೆ ಒಂದು ಸಂಕಲ್ಪದ ರೀತಿಯಲ್ಲಿ. ಬಾಬಾ ಮಾತಿನ ಪ್ರಕಾರ, ಬಾಬಾ ಮಾತು ಕೊಟ್ಟ ಪ್ರಕಾರ ತನ್ನ ಭಕ್ತ ಎಲ್ಲೇ ಇರಲಿ, ಯಾವುದೇ ಸ್ಥಿತಿಯಲ್ಲಿ ಇರಲಿ, ಹೇಗೆ ಅವನ ಅಭಿಪ್ರಾಯ ಇರಲಿ, ತನ್ನ ಪಾದಗಳಲ್ಲಿ ಶರಣಾಗಿಸ್ಕೊಂಡು ಅವನ ಭಾಗ್ಯವನ್ನು ಕೂಡ ಬದಲಾಯಿಸ್ತೀನಿ ಅಂತಾರಲ್ಲ, ಹಾಗೆ ಭಾಗ್ಯವನ್ನು ಕೂಡ ಇಲ್ಲಿ ಬದಲಾಯಿಸಿದ್ರು. ಅಂದರೆ ಇವರ ತಂದೆ ತಾಯಿಯ ಪ್ರಾರ್ಥನೆಗೆ ಅನುಸಾರವಾಗಿ ಆಗಿರ್ಬೋದು, ಇಲ್ಲ ಅಂದರೆ ಇವರ ಹಿಂದಿನ ಜನ್ಮದಲ್ಲಿ ಇವರ ಕರ್ಮಗಳಿಂದ ಆಗಿರ್ಬೋದು, ಯಾವುದೋ ಜನ್ಮದಲ್ಲಿ ಇವರು ಬಾಬಾರವರ ಆರಾಧಕರಾಗಿದ್ದರೋ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಈ ಜನ್ಮದಲ್ಲಿ ಬಾಬಾ ಅವರಿಗೆ ಫಲ ಕೊಟ್ಟಿದ್ರು. ಅಂದರೆ ಇವರಿಗೆ ತಾಯಿ ತಂದೆ ಆಗುವ ಸೌಭಾಗ್ಯವನ್ನು ಕೊಟ್ಟೇ ಬಿಟ್ರು. ವಿಚಾರವನ್ನ ನಿಮ್ಮ ಬಳಿ ಹೇಳ್ಕೊಳ್ಬೇಕು ಅಂತೇಳಿ ನಂಗೆ ತುಂಬ ಆಸೆ ಆಗಿತ್ತು. ತುಂಬ ದಿನದಿಂದ ನಂಬರ್ ಹುಡುಕ್ತಾ ಇದ್ದೆ, ಆದರೆ ನಂಬರ್ ಸಿಕ್ಕಿರಲಿಲ್ಲ. ಹಿಂದಿನ ಹಳೆಯ ವಿಡಿಯೋ ನೋಡಬೇಕಾದ್ರೆ ನಿಮ್ಮ ಮನೆಯವರ ನಂಬರ್ ಸಿಕ್ತು. ಅವರ ಮೂಲಕ ನಿಮ್ಮ ನಂಬರನ್ನು ತಗೊಂಡು ನಿಮಗೆ ಕರೆ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಬಾಬಾ ನಡೆಸಿದ ಪವಾಡವನ್ನು ನೀವು ಹೇಳಲೇಬೇಕು, ನಾನೇ ಹೇಳ್ಕೊಳ್ಬೇಕು ಅಂಥೇಳಿ ಆಸೆ ಇತ್ತು, ಆದರೆ ನಿಮ್ಮ ಧ್ವನಿಯಲ್ಲಿ ಕೇಳಬೇಕು ಅನ್ನೋದು ನನ್ನ ಆಸೆ ಆಗಿದೆ. ಹಾಗಾಗಿ ನಿಮ್ಮ ಬಾಯಾರೆ ಹೇಳಿ, ನಾನು ಯಾವಾಗಲಾದರೂ ನಿಮ್ಮನ್ನು ಭೇಟಿ ಆಗ್ತೀನಿ ಖಂಡಿತವಾಗಿಯೂ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಒಂದು ಬಾಬಾ ವಿಶೇಷವಾದ ಚಮತ್ಕಾರವನ್ನೇ ಅವರ ಜೀವನದಲ್ಲಿ ಮಾಡಿದರು. ಅಂದರೆ ಗುರುವಿನ ಶರಣದಲ್ಲಿ ಹೋದರೆ ವಿಶೇಷವಾದದ್ದನ್ನೇ ಕೊಡ್ತಾರೆ, ಅವರಿಗೋಸ್ಕರ ಆಯ್ಕೆ ಮಾಡಿಟ್ಟಿರ್ತಾರೆ. ಜೀವನದಲ್ಲಿ ನಮ್ಗೇನು ಸಿಗಬೇಕು ಅಂತ ಇರುತ್ತಲ್ಲ, ಅದರಲ್ಲಿ ಅಡೆತಡೆ ಉಂಟಾಗಿರುತ್ತೆ. ಆ ಗುರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದರು ಅಂದರೆ ಅಂತಹ ಅಡೆತಡೆಗಳನ್ನು ನಿವಾರಣೆ ಮಾಡ್ತಾರೆ, ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾರೆ, ನಂತರ ಆ ಫಲವು ನಮಗೆ ನೇರವಾಗಿ ಸಿಗುವ ಹಾಗೆ ಮಾಡ್ತಾರೆ. ಈ ರೀತಿಯಾಗಿ ಹಾಗಾಗಿ ಬಾಬಾ ಮೊದಲು ನಮ್ಮ ಸಂಪರ್ಕಕ್ಕೆ ಬರ್ತಾರೆ, ನಂತರ ನಮ್ಮ ಸಂಪರ್ಕದಲ್ಲೇ ನಿರಂತರವಾಗಿ ಇರ್ತಾರೆ ಮಾರ್ಗದರ್ಶನವಾಗಿ. ಬಾಬಾರವರು ಎರಡು ಮಕ್ಕಳನ್ನು ಎತ್ತಿಕೊಂಡು ಕುತ್ಕೊಂಡಿರುವ ಫೋಟೋವನ್ನು ನೋಡ್ತಾ ಇದ್ದೀರಲ್ಲ, ಅದೇ ರೀತಿ ಇವರ ಜೀವನಕ್ಕೂ ಕೂಡ ಅವಳಿ ಮಕ್ಕಳನ್ನು ಪ್ರಸಾದವಾಗಿ ಕೊಟ್ಟಿದ್ದಾರೆ. ಅಂದರೆ ಇವರ ಸಂತೋಷಕ್ಕಾಗಿರ್ಬೋದು, ಇವರ ತಂದೆ ತಾಯಿ ಸುತ್ತ ಮುತ್ತ ಏನು ಇವರ ಸ್ನೇಹಿತರೊಂದು ಪ್ರೇರಣೆ ನೀಡಿದ್ರಲ್ಲ, ಬಾಬಾರವರ ಬಳಿ ಹೋಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರಲ್ಲ, ಅವರೆಲ್ಲರ ಸಂತೋಷಕ್ಕೆ ಪಾರವೇ ಇಲ್ಲ ಅಂತೆ. ಅಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ಇನ್ನೂ ಒಂದು ದೃಢವಾದ ವಿಶ್ವಾಸವನ್ನು ಬೆಳೆಸ್ಕೊಂಡು ಜೀವನದಲ್ಲಿ ಮುಂದುವರಿಲಿಕ್ಕೆ ಪ್ರೇರಣೆ ಸಿಕ್ಕಿದೆ ಅನ್ನೋ ರೀತಿಲಿ ಎಲ್ಲರೂ ಮಾತಾಡ್ತಾರಂತೆ. ಅಷ್ಟೊಂದು ಒಂದು ಹೆಮ್ಮೆ ತರುವಂಥ ಘಟನೆ ಇವರ ಜೀವನದಲ್ಲಿ ಘಟಿಸಿದೆ ಅಂತೆ. ಆಸ್ಪತ್ರೆಯಲ್ಲಿ ವೈದ್ಯರು ಮಕ್ಕಳೇ ಆಗೋದಿಲ್ಲ, ಆಗೋದು ಚಾನ್ಸ್ ತುಂಬ ಕಡಿಮೆ, ಅವಕಾಶನೇ ಇಲ್ಲ ಆ ರೀತಿ ಯಾವುದೇ ರೀತಿ ಅಂತ ಹೇಳಿ ಅಂದ್ಕೊಂಡಿದ್ರು. ಆದರೆ ವೈದ್ಯ ಲೋಕವೇ ಬೆರಗಾಗುವಂಥ ಪವಾಡ ಬಾಬಾ ಇವ್ರ ಜೀವನದಲ್ಲಿ ನಡೆಸಿದ್ದಾರೆ. ಅಂದರೆ ಎಷ್ಟು ಒಂದು ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ನಾವು ಶರಣಾಗ್ತೀವೋ ಅಷ್ಟೇ ನಮ್ಮ ಭಾಗ್ಯವನ್ನು ಬದಲಾಯಿಸ್ತಾರೆ. ಹಾಗೆ ನಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸುವ ಮೂಲಕ ನಾವು ಇಚ್ಛಿಸೋದನ್ನು ಖಂಡಿತವಾಗಿ ಬಾಬಾ ಕೊಡ್ತಾರೆ ಅನ್ನೋದಕ್ಕೆ ಇವರು ಕೂಡ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಹಾಗೆ ಇವರು ಕೂಡ ಅದನ್ನೇ ಹೇಳ್ಕೊಳ್ತಾ ಇದ್ರು. ಎಂಥದ್ದೇ ಸ್ಥಿತಿ ಇರಲಿ, ಎಂಥದ್ದೇ ಸ್ಥಿತಿ ಬರಲಿ, ನಾವು ಭಗವಂತನನ್ನು ನಂಬಬೇಕು, ಜನರನ್ನು ನಂಬಾರ್ದು, ಗುರುವಿನ ಶರಣದಲ್ಲಿ ಹೋಗಬೇಕು. ಆಗ ನಾವು ಏನು ಮಾಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ರೀತಿ ಪರಿವರ್ತನೆಯನ್ನು ತಗೊಳ್ಬೇಕು, ಕರ್ಮಗಳ ಉದ್ದೇಶವನ್ನು ಹೊಂದಬೇಕು, ಎಲ್ಲದೂ ನಮಗೆ ತಿಳಿತಾ ಹೋಗುತ್ತೆ. ಅದರ ಪ್ರಕಾರ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸಿಕೊಂಡು ಮುಂದೆ ಸಾಗ್ತಾ ಹೋದಷ್ಟು ಆ ಗುರುವು ನಮ್ಮ ಹೆಜ್ಜೆಯ ಜೊತೆ ಅವರ ಹೆಜ್ಜೆಯನ್ನು ಸೇರಿಸಿ ನಮ್ಮ ಜೊತೆ ನಡೀತಾರೆ. ಖಂಡಿತವಾಗಿಯೂ ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ರಕ್ಷಣೆ ಕೂಡ ನೀಡ್ತಾರೆ. ನಿಮ್ಮ ವಿಡಿಯೋಗಳು ಕೂಡ ನನಗೆ ತುಂಬ ಪ್ರೇರಣೆ ನೀಡಿದ್ದಾವೆ. ಹಾಗೆ ನಾನು ದಿನನಿತ್ಯ ನಿಮ್ಮ ವಿಡಿಯೋಗಳನ್ನು ಕೇಳಿಯೇ ಮಲ್ಕೋದು. ಒಂದು ದಿನ ನೀವು ವಿಡಿಯೋ ಹಾಕೋ ತಡ ಆದರೂ ಕೂಡ ನಾನು ಕಾಯ್ತಾ ಇರ್ತೀನಿ, ಚಡಪಡಿಸ್ತಾ ಇರ್ತೀನಿ, ಯಾವಾಗ ಈ ಬಾಬಾರವರಿಂದ ಯಾವ ಮೆಸೇಜ್ ಸಿಗುತ್ತೆ, ಯಾವ ಪರಿವರ್ತನೆ ತೊಗೊಳ್ಬೇಕು, ಈ ರೀತಿಯಾಗಿ ನಾನು ಕಾಯ್ತಾನೆ ಇರ್ತೀನಿ. ನೀವು ಒಂದು ದಿನವೂ ವಿಡಿಯೋ ಹಾಕೋದನ್ನು ಮಿಸ್ ಮಾಡಬೇಡಿ ಅಂತೇಳಿ ಕೂಡ ಅವರು ಈ ರೀತಿಯಾಗಿ ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಹರ ಮುನಿದರು ಗುರು ಮುನಿಯ ಅನ್ನುವ ಮಾತನ್ನು ಕೇಳಿದಿರಲ್ಲ, ಹಾಗೆ ದೇವರು ಕೂಡ ಒಂದು ಸಾರಿ ನಮ್ಮ ಮೇಲೆ ಮುನುಸನ್ನು ತೋರಿಸ್ಬೋದು. ಆದರೆ ಆ ಗುರುವು ಕರುಣಾಮಯರಾಗಿದ್ದಾರೆ, ದಯಾಮಯರಾಗಿದ್ದಾರೆ, ಪ್ರೇಮಮಯರಾಗಿದ್ದಾರೆ. ಒಮ್ಮೆ ನಾವು ದೃಢವಾದ ವಿಶ್ವಾಸ ಬಿಟ್ಟು ಅವರ ಪಾದಗಳಲ್ಲಿ ಎಂಥದ್ದೇ ಪಾಪವನ್ನು ಮಾಡಿ ಪಶ್ಚಾತ್ತಾಪ ಪಟ್ಟು ಒಂದು ಅವಕಾಶವನ್ನು ಕೊಡಿ ತಂದೆ ಅಂತೇಳಿ ನಾವು ಪ್ರಾರ್ಥನೆ ಇಟ್ಟಿದ್ದೇ ಆದರೆ ನಮ್ಮ ಎಂಥದ್ದೇ ಇಚ್ಛೆಗಳಾಗಿರಲಿ ಅವರು ಈಡೇರಿಸ್ತಾರೆ, ಎಂಥದ್ದೇ ಪಾಪಗಳಾಗಿರಲಿ ಅವರು ಭರಿಸ್ತಾರೆ. ಇದೇ ಅವರ 11 ವಚನಗಳಲ್ಲಿ ಒಂದು ವಚನವಾಗಿದೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಪರಿವರ್ತನೆ ನಿಮಗೆ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ, ಇಲ್ಲ ಅಂತಲ್ಲ. ದೃಢವಾದ ನಂಬಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಸಂದೇಹ ಒಂದು ಕ್ಷಣನೂ ಕೂಡ ನಿಮ್ಮ ಮನಸ್ಸಲ್ಲಿ ಸುಳಿಬಾರ್ದು ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೇ ಆದರೆ. ಹಾಗಾಗಿ ನೀವು ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನಿಟ್ಟು ಮುಂದೆ ಸಾಕ್ರಿ. ಪ್ರಾಮಾಣಿಕವಾಗಿ ನಿಮ್ಮ ಪ್ರಯತ್ನ ಏನಿದೆಯೋ ಅದನ್ನು ಮಾಡ್ತಾ ಹೋಗ್ರಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋಗ್ರಿ. ಹಾಗೆ ಬಾಬಾರವರಲ್ಲಿ ದೃಢವಾದ ನಂಬಿಕೆಯಿಂದ ನೀವು ನಿಮ್ಮನ್ನೇ ನೀವು ಸೆರೆಂಡರ್ ಮಾಡಿಕೊಂಡ್ರೆ ಖಂಡಿತ ಅವರ ಅಧೀನದಲ್ಲಿರುವ ನಮ್ಮನ್ನು ಅವರು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ಶಿಷ್ಯನ ತನ್ನ ಭಕ್ತನ ಉದ್ಧಾರವೇ ಅವರ ಕರ್ತವ್ಯ ಅನ್ನೋ ರೀತಿಲಿ ಅವರು ನಮ್ಮನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ. ಒಟ್ಟಾರೆಯಾಗಿ ಬಾಬಾರವರ ಉದ್ದೇಶ ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಲಿ ದಡ ಸೇರಿಸೋದು. ಅದಕ್ಕೆ ತಕ್ಕ ಹಾಗೆ ನಮ್ಮಲ್ಲಿ ಕೆಲವು ಪರಿವರ್ತನೆಗಳನ್ನು ಅವ್ರು ತಂದೆ ತರ್ತಾರೆ, ಕೆಲವು ಪಾಠಗಳನ್ನು ಕಲಿಸ್ತಾರೆ, ಹಾಗೆ ಕೆಲವು ಪರೀಕ್ಷೆಗಳನ್ನು ಕೂಡ ನಮ್ಮ ಮುಂದೆ ಇಡ್ತಾರೆ. ಎಲ್ಲ ವಿಚಾರದಲ್ಲೂ ನಾವು ದೃಢವಾದ ವಿಶ್ವಾಸ ಬಿಟ್ಟು, ಬಾಬಾ ನೀವಿಟ್ಟ ಜೀವನ ನನ್ನದಾಗಲಿ, ನೀವೇನೇ ಕೊಟ್ಟರು ನನಗೆ ಅದನ್ನು ಒಳ್ಳೆಯ ರೀತಿಯಲ್ಲೇ ಕೊಡ್ತೀರಾ, ಒಳ್ಳೆಯದೇ ಕೊಡ್ತೀರಾ ಅನ್ನುವ ವಿಶ್ವಾಸದಿಂದ ನೀವು ಮುಂದೆ ಸಾಗಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಖಂಡಿತವಾಗಿ ತುಂಬ್ತಾ ಹೋಗುತ್ತೆ. ನೀವು ಬಯಸಿದ್ದೆಲ್ಲ ನಿಮ್ಮದಾಗ್ತಾ ಹೋಗುತ್ತೆ. ಅದಕ್ಕೆ ಮೊದಲು ನಾವು ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅಂದರೆ ದೃಢ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಸೆರೆಂಡರ್ ಆಗಬೇಕು. ಅದಕ್ಕೆ ತಕ್ಕ ಹಾಗೆ ಅವರ ಉಪದೇಶಗಳಂತೆ ನಾವು ಕೆಲವು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವಗಳನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಬೇಕು. ಒಳ್ಳೆಯ ಉದ್ದೇಶಗಳತ್ತ ನಮ್ಮ ಹೆಜ್ಜೆ ಇರಬೇಕು. ಆಗ ಮಾತ್ರ ಆ ಗುರುವಿನ ಹೆಜ್ಜೆ ನಮ್ಮ ಜೊತೆ ಸೇರ್ತಾ ಹೋಗುತ್ತೆ. ಗುರುವೇ ನಮ್ಮ ಜೊತೆಗಿದ್ದ ಮೇಲೆ ಖಂಡಿತವಾಗಿ ನಾವೆಲ್ಲವನ್ನು ಪಡ್ಕೊಳ್ಬೋದಲ್ವ. ತನ್ನ ಶಿಷ್ಯನ ಪರವಾಗಿ ಆ ಗುರುವು ಮುಂದೆ ನಿಲ್ತಾರೆ. ನನ್ನ ಶಿಷ್ಯನಿಗೆ ಏನೆಲ್ಲ ಕೊಡಿಸ್ಬೇಕೋ ಅದನ್ನೆಲ್ಲ ನಾನು ಕೊಡಿಸಿಯೇ ತೀರ್ತೀನಿ ಅನ್ನೋ ರೀತಿಲಿ ಅವರು ನಮ್ಮ ಜೊತೆ ನಿಂತು ನಮಗೇನು ಬೇಕೋ ಅದನ್ನೆಲ್ಲವನ್ನು ಕೊಡಿಸ್ತಾರೆ. ನಮ್ಮ ಸಂತೋಷದಲ್ಲೇ ಅವರ ಪ್ರಸನ್ನತೆ ಇದೆ. ಹಾಗಾಗಿ ಅವರು ನಮ್ಮ ಸಂತೋಷಕ್ಕೆ ಕಾರಣವಾಗುವ ಎಲ್ಲ ರೀತಿಯ ಸಿದ್ಧತೆಯನ್ನು ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತಾರೆ. ಈ ಪವಾಡ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ಖಂಡಿತವಾಗಿಯೂ ಒಂದು ದೃಢ ವಿಶ್ವಾಸವನ್ನು ತರುತ್ತೆ ಅಂತ ಹೇಳಿ ನನ್ನ ನಂಬಿಕೆಯಾಗಿದೆ. ಹಾಗಾದರೆ ಬಾಬಾರವರನ್ನ ಸ್ಮರಣೆ ಮಾಡ್ತಾ ಓಂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.